ಕುವೆಂಪು ಅವರ ಈ ಕವನದ ಸಾಲುಗಳು ಸೂಚಿಸುವ ಮುಖ್ಯ ವಿಚಾರವೆಂದರೆ, ಯಾವುದೇ ಧಾರ್ಮಿಕ ನಿಯಮಗಳು ಅಥವಾ ಸಂಪ್ರದಾಯಗಳಿಗಿಂತ ಮನುಷ್ಯನ ಅಂತಃಪ್ರೇರಣೆ ಮತ್ತು ಮಾನವೀಯತೆಯೇ ದೊಡ್ಡದು ಎಂಬುದು. ಕುವೆಂಪು ಅವರ ಈ ಪ್ರಸಿದ್ಧ ಕವನದ ಮುಖ್ಯ ಸಾಲುಗಳು ಇಂತಿವೆ: ಯಾವ ಕಾಲದ ಶಾಸ್ತ್ರವು ಏನು ಹೇಳಿದರೇನು, ಎದೆಯ ದನಿಗೂ ಮಿಗಿಲು ಶಾಸ್ತ್ರ ಇಹುದೇನು? ಶಾಸ್ತ್ರ ಅಂದರೇನು? ಶಾಸ್ತ್ರಗಳು ಎಂದರೆ ಹಿಂದಿನ ಕಾಲದಲ್ಲಿ ರಚಿತವಾದ ಧಾರ್ಮಿಕ ನಿಯಮಗಳು, ಸಂಪ್ರದಾಯಗಳು ಅಥವಾ ಆಚರಣೆಗಳು. ಯಾವ ಶಾಸ್ತ್ರವೇನು ಹೇಳಿದರೇನು ಅಂದರೆ ಯಾವುದೇ ಕಾಲದಲ್ಲಿ ರಚನೆಯಾದ ಶಾಸ್ತ್ರಗ್ರಂಥಗಳು ಏನೇ ಹೇಳಲಿ ಅದಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ನೀಡಬೇಕಾಗಿಲ್ಲ ಎಂಬುದು ಇದರ ನೇರ ಅರ್ಥ. ಎದೆಯ ದನಿ ಎಂದರೆ ಯಾವುದೇ ಜಾತಿ, ಮತ ಅಥವಾ ಕಟ್ಟುಪಾಡುಗಳಿಗೆ ಒಳಗಾಗದೆ ವ್ಯಕ್ತಿಯ ಮನಸ್ಸಿನಲ್ಲಿ ಸಹಜವಾಗಿ ಉಂಟಾಗುವ ಕರುಣೆಯ ಮಿಡಿತ ಅಥವಾ ಆತ್ಮಸಾಕ್ಷಿ. ಜಾತಿ, ಮತ, ಸಂಪ್ರದಾಯಗಳಿಗೆ ಸಂಬಂಧಿಸಿದ ಕಟ್ಟುಪಾಡುಗಳಿಗಿಂತ ಪ್ರೀತಿ, ಕರುಣೆ, ಸಹಬಾಳ್ವೆ ಮತ್ತು ನಮ್ಮ ಸ್ವಂತ ಮನಸ್ಸಿನ ಕರೆ ಅಂದರೆ ಆತ್ಮಸಾಕ್ಷಿ ಹೆಚ್ಚು ಮುಖ್ಯವಾದುದು. ಶಾಸ್ತ್ರಕ್ಕಿಂತ ನಮ್ಮ ಅಂತಃಪ್ರೇರಣೆಯೇ ಮುಖ್ಯ ಎಂದು ಕುವೆಂಪು ಹೇಳಿದ್ದಾರೆ. ಪ್ರೀತಿ, ಕರುಣೆ, ಸಾಮರಸ್ಯದಿಂದ ಬದುಕುವುದೇ ನಿಜವಾದ ಧರ್ಮ ಮತ್ತು ಕರ್ತವ್ಯ. ಬಾಹ್ಯ ನಿಯಮಗಳಿಗಿಂತ ಆಂತರಿಕ ಮಾನವೀಯತೆಗೆ ಹೆಚ್ಚಿನ ಪ್ರಾಮುಖ್ಯತೆ, ಪ್ರಾಧಾನ್ಯತೆ ನೀಡಬೇಕು ಎಂಬುದು ಈ ಸಾಲುಗಳ ತಿರುಳು. ಕುವೆಂಪು ಅವರು ಈ ಕವನದ ಮೂಲಕ ಸಮಾಜದಲ್ಲಿ ಹಾಸುಹೊಕ್ಕಾಗಿರುವ ಅನೇಕ ಜಾತಿ ಮತ್ತು ಮತದ ಸಂಪ್ರದಾಯಗಳನ್ನು ಪ್ರಶ್ನೆ ಮಾಡುತ್ತಾರೆ. ಅವರ ವಿಶ್ಲೇಷಣೆಯ ಪ್ರಮುಖ ಅಂಶಗಳು ಇಲ್ಲಿವೆ. ಕುವೆಂಪು ಅವರ ಪ್ರಕಾರ ಶಾಸ್ತ್ರಗಳು ಕಾಲಕ್ಕೆ ತಕ್ಕಂತೆ ಬದಲಾಗಬಹುದು. ಹಿಂದೆ ಋಷಿಗಳು ರಚಿಸಿದ ಶಾಸ್ತ್ರಗಳು ಅವರ ಕಾಲಕ್ಕೆ ಮಾತ್ರ ಸರಿ ಇದ್ದಿರಬಹುದು. ಆದರೆ ಹೃದಯದ ದನಿ ಮತ್ತು ಮಾನವೀಯತೆಯ ಮೌಲ್ಯಗಳು ಅವು ಮಾತ್ರ ಶಾಶ್ವತವಾದವು. ಯಾವುದೇ ಶಾಸ್ತ್ರ, ಸಂಪ್ರದಾಯ ಅಥವಾ ಆಚರಣೆಗಳಿಗಿಂತ ಮಾನವನ ಒಳ ಮನಸ್ಸು ಮತ್ತು ಅದರ ಕರುಣೆಯೇ ದೊಡ್ಡದು ಎಂಬುದು ಈ ಕವಿತೆಯ ಮುಖ್ಯ ಸಂದೇಶ. ಇದಕ್ಕೆ ಕುವೆಂಪು ಅವರು ಪ್ರಬಲವಾದ ಉದಾಹರಣೆಗಳನ್ನು ನೀಡುತ್ತಾರೆ. ಬಾಯಾರಿದ ಸಹೋದರನಿಗೆ ನೀರು ಕೊಡಲು ಮನುಧರ್ಮಶಾಸ್ತ್ರವು ನಮಗೆ ಹೇಳಬೇಕಿಲ್ಲ. ನೊಂದವರ ಕಂಬನಿಯನ್ನು ಒರೆಸಿ ಅವರನ್ನು ಸಂತೈಸಲು ನಮಗೆ ಶಾಸ್ತ್ರ ಪ್ರಮಾಣ ಬೇಕಾಗಿಲ್ಲ. ಪಂಚಮರ ಮಗುವೊಂದು ಕೆರೆಯಲ್ಲಿ ಮುಳುಗುತ್ತಿರುವಾಗ ಅದನ್ನು ಮುಟ್ಟಿದರೆ ತನ್ನ ಬ್ರಹ್ಮತ್ವ ಮಡಿವಂತಿಕೆ ಹಾಳಾಗುವುದು ಎಂದು ಹೆದರಿ ದಡದಲ್ಲಿ ಸುಮ್ಮನೆ ನಿಂತಿದ್ದರೆ ಅದು ಶಾಸ್ತ್ರಸಮ್ಮತವೇ? ಖಂಡಿತ ಇಲ್ಲ. ಒಂದು ಮಗುವಿನ ಜೀವಕ್ಕಿಂತಲೂ ಜಾತಿಯ ಕಟ್ಟುಪಾಡುಗಳೇ ದೊಡ್ಡದು ಎಂದು ನಂಬುವ ವ್ಯಕ್ತಿಯು ಕರುಣೆಯಿಲ್ಲದೆ ನಡೆದುಕೊಳ್ಳುತ್ತಾನೆ. ಈ ಉದಾಹರಣೆಗಳು ಕರುಣೆಯಿಲ್ಲದ ಕ್ರೂರತನದ ನಡವಳಿಕೆಗೆ ಕಾರಣವಾದ ಜಾತಿ ಕಟ್ಟುಪಾಡುಗಳಿಂದ ಕೂಡಿರುವ ಶಾಸ್ತ್ರದ ಕಟ್ಟಳೆಗಳನ್ನು ತಿರಸ್ಕರಿಸಬೇಕು ಎಂಬ ಇಂಗಿತವನ್ನು ಸೂಚಿಸುತ್ತದೆ. ಕುವೆಂಪು ಅವರು ಹಿಂದಿನ ಋಷಿಗಳು ಬರೆದ ಕಟ್ಟಳೆಗಳ ಪ್ರಾಮುಖ್ಯತೆಯನ್ನು ಕಡಿಮೆ ಮಾಡಿ ಪ್ರತಿಯೊಬ್ಬ ವ್ಯಕ್ತಿಯ ಸ್ವತಂತ್ರ ವಿವೇಚನೆಗೆ ಒತ್ತು ನೀಡುತ್ತಾರೆ. ಎಂದೋ ಮನು ಬರೆದಿಟ್ಟುದು ಇಂದೆಮಗೆ ಕಟ್ಟೇನು, ನಿನ್ನೆದೆಯ ದನಿಯೇ ಋಷಿ ಮನು ನಿನಗೆ ನೀನು. ಯಾವುದೋ ಒಂದು ಕಾಲದಲ್ಲಿ ಮನು ಬರೆದಿಟ್ಟಿರುವ ಸಾಮಾಜಿಕ ಕಟ್ಟಳೆಗಳು ಇಂದು ನಮಗೆ ಬೇಕಾಗಿಲ್ಲ. ಇಡೀ ಜನಸಮುದಾಯಕ್ಕೆ ಒಳಿತನ್ನು ಮಾಡುವ ಆಚರಣೆಗಳೇ ನಮ್ಮ ಬದುಕನ್ನು ಮುನ್ನಡೆಸಲು ಅಗತ್ಯವಾದ ಕಟ್ಟಳೆಗಳಾಗಬೇಕು. ನಮ್ಮ ಮನಸ್ಸು ಪಡೆದುಕೊಳ್ಳುವ ಒಳ್ಳೆಯ ಅರಿವು ಮತ್ತು ಎಚ್ಚರದ ನಡೆನುಡಿಗಳೇ ಮಂಗಳಕರವಾದ ಕಟ್ಟಳೆಗಳು. ಅದೇ ಶ್ರೀ ಧರ್ಮಸೂತ್ರ. ಕವಿಯು ಸ್ವರ್ಗ ಅಥವಾ ನರಕದ ಭಯವಿಲ್ಲದೆ ಧೈರ್ಯದಿಂದ ಶಾಸ್ತ್ರಗಳನ್ನು ಬಿಸಾಡಲು ಹೇಳುತ್ತಾರೆ. ಸ್ವರ್ಗ ಮತ್ತು ನರಕಗಳು ಮಾನವನ ಕಲ್ಪನೆಯಲ್ಲಿ ರೂಪುಗೊಂಡಿರುವ ನೆಲೆಗಳಾಗಿದ್ದು ಅವು ವಾಸ್ತವದಲ್ಲಿ ಇಲ್ಲ ಮತ್ತು ಶಾಸ್ತ್ರಕ್ಕೆ ಒಳಪಟ್ಟವುಗಳಲ್ಲ. ನಮ್ಮ ಎದೆಯ ದನಿ ಧರ್ಮನಿಧಿ, ಕರ್ತವ್ಯವು ಅದುವೇ ವಿಧಿ. ಧರ್ಮನಿಧಿ ಅಂದರೆ ಸಂಪತ್ತು, ಒಳ್ಳೆಯ ನಡೆನುಡಿಗಳೇ ನಿಜವಾದ ಸಂಪತ್ತು. ಕರ್ತವ್ಯವು ಅದುವೇ ವಿಧಿ ಅಂದರೆ ನಿಯಮ, ಒಳ್ಳೆಯ ಕೆಲಸಗಳೇ ನಿಜವಾದ ಕಟ್ಟಳೆಗಳು. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಕುವೆಂಪು ಅವರು ಸಾಂಪ್ರದಾಯಿಕ ಮತ್ತು ಜಾತಿ ಆಧಾರಿತ ಕಟ್ಟಳೆಗಳನ್ನು ಸಂಪೂರ್ಣವಾಗಿ ನಿರಾಕರಿಸಬೇಕು. ನಾವು ನಮ್ಮ ಹೃದಯದಲ್ಲಿ ಪರಸ್ಪರ ಪ್ರೀತಿ, ಕರುಣೆ ಮತ್ತು ಸಾಮರಸ್ಯದ ಸಹಬಾಳ್ವೆಯನ್ನು ಉಂಟು ಮಾಡಲು ಪ್ರಯತ್ನಿಸಬೇಕು ಎಂಬುದು. ಕುವೆಂಪು ಅವರ ಸಂದೇಶವು ಒಂದು ದಿಕ್ಸೂಚಿಯಂತೆ. ಹಳೆಯ ನಕ್ಷೆಯ ರೀತಿ ಶಾಸ್ತ್ರಗಳು ಇಂದಿನ ಕಾಲದ ಪಯಣಕ್ಕೆ ಮಾರ್ಗದರ್ಶಿಯಾಗಿದ್ದವು. ಆದರೆ ಭೂಮಿಯು ಬದಲಾದಂತೆ, ರಸ್ತೆಗಳು ಬದಲಾದಂತೆ ನಾವು ನಮ್ಮ ಕಣ್ಣುಗಳಿಂದ ನೋಡಿಕೊಂಡು ಮತ್ತು ಪ್ರಸ್ತುತದ ಅಗತ್ಯಗಳಿಗೆ ತಕ್ಕಂತೆ ಹೊಸ ದಾರಿಯನ್ನು ನಿರ್ಮಿಸಿಕೊಳ್ಳಬೇಕು. ಹಳೆಯ ನಕ್ಷೆಯನ್ನು ಹಿಡಿದು ಪ್ರವಾಹದಲ್ಲಿ ಮುಳುಗುತ್ತಿರುವವರನ್ನು ಉಳಿಸದಿರುವುದು ಸರಿಯಲ್ಲ. ಇಂತಹ ನಕ್ಷೆಗಿಂತ ಮಾನವೀಯತೆಯ ದಿಕ್ಸೂಚಿಯೇ ನಮಗೆ ಮುಖ್ಯ ಎಂಬುದನ್ನು ತೋರಿಸುತ್ತದೆ. ಯಾವ ಕಾಲದ ಶಾಸ್ತ್ರ ಏನು ಹೇಳಿದರೇನು? ಎದೆಯ ದನಿಗೂ ಮಿಗಿಲು ಶಾಸ್ತ್ರವಿಹುದೇನು? ಎಂದೋ ಮನು ಬರದಿಟ್ಟುದು ಇಂದಮಗೆ ಕಟ್ಟೇನು? ನಿನ್ನೆದೆಯ ದನಿಯೇ ಋಷಿ ಮನು ನಿನಗೆ ನೀನು. ನೀರೆಡೆಸಿ ಬಂದ ಸೋದರರಿಗೆ ನೀರನ್ನು ಕೊಡಲು ಮನುಧರ್ಮಶಾಸ್ತ್ರವೆನಗೆ ವರಿಯಬೇಕೇನು? ನೊಂದವರ ಕಮ್ಮನಿಯ ನೊರಸಿ ಸಂತೈಸುವಡೆ ಶಾಸ್ತ್ರ ಪ್ರಮಾಣವು ಅದಕ್ಕಿರಲೇಬೇಕೇನು? ಪಂಚಮರ ಶಿಶುವೊಂದು ಕೆರೆಯಲ್ಲಿ ಮುಳುಗುತ್ತಿರೆ ದಡದಲ್ಲಿ ಮೀಯುತ್ತ ನಿಂತಿರುವ ನಾನು ಮುಟ್ಟಿದರೆ ಬ್ರಹ್ಮತ್ವ ಕೆಟ್ಟು ಹೋಗುವುದೆಂದು ಸುಮ್ಮನಿದ್ದರೆ ಶಾಸ್ತ್ರ ಸಮ್ಮತವೇನು? ಅಂತು ಮನು ತಾನು ಹೇಳಿರಲಾರನು. ಅಯ್ಯಯ್ಯೋ, ಹೇಳಿದ್ದರೆ ಅವನನ್ನೂ ಶಾಸ್ತ್ರದೊಳೆ ಸುತ್ತಿ ಸ್ವರ್ಗ ಹೋಗಲಿ, ಮತ್ತೆ ನರಕ ಬಂದರೂ ಬರಲಿ, ಎದೆಯ ಧೈರ್ಯವ ಮಾಡಿ ಬಿಸುಡು ಆಚೆಗೆತ್ತಿ. ಸ್ವರ್ಗ ಹೋಗುವುದಿಲ್ಲ, ನರಕ ಬರುವುದೂ ಇಲ್ಲ, ಸ್ವರ್ಗ ನರಕಗಳೇನು ಶಾಸ್ತ್ರಾರ್ಥವಲ್ಲ. ಎದೆಯದನಿ ಧರ್ಮನಿಧಿ, ಕರ್ತವ್ಯದುವೇ ವಿಧಿ, ನಂಬದನು ಅದನುಳಿದು ಋಷಿಯು ಬೇರಿಲ್ಲ. ಇಂದಿನ ಋಷಿಗಳು ಮಾನವರೇ ನಮ್ಮಂತೆ, ಅವರ ಶಾಸ್ತ್ರವು ಅವರ ಕಾಲಕ್ಕೆ ಮಾತ್ರ. ಕಾಲಕ್ಕೆ ತಕ್ಕಂತೆ, ದೇಶಕ್ಕೆ ತಕ್ಕಂತೆ ನಮ್ಮ ಹೃದಯವೇ ನಮಗೆ ಶ್ರೀ ಧರ್ಮಸೂತ್ರ.